ಮಾತಾಡಿ. ಪರಿಹಾರ ತಗೊಂಡು ಬನ್ನಿ. ರೈತರಿಗೆ ಮಲತಾಯಿ ಧೋರಣೆ ಮಾಡತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ರೈತರಿಗೆ ಮಲತಾಯಿ ಧೋರಣೆ ಬೇಡವೇ ಬೇಡ. ಬೇಕೇ ಬೇಕು. ರೈತರ ಭವಿಷ್ಯದಲ್ಲಿ ಚೆಲ್ಲಾಟ ಬೇಡವೇ ಬೇಡ. ರೈತರಿಗೆ ಪ್ರತಿ ಎಕರೆಗೆ 2,500 ಪರಿಹಾರ ಬೇಕೇ ಬೇಕು. ರೈತರಿಗೆ 5,000 ರೂಪಾಯಿ ಪರಿಹಾರ ಬೇಕೇ ಬೇಕು.
ದಯವಿಟ್ಟು ಎಲ್ಲ ವಕೀಲರು.
ಹೊರರಾಜ್ಯದ ಪ್ರವಾಹದಿಂದ ಏನಂತಂದ್ರೆ 90% ರೈತರ ಬೆಳೆ ಹಾನಿಯಾಗಿದೆ. ಇಂಥ ಸಂದರ್ಭದಲ್ಲಿ ಏನಂತಂದ್ರೆ ರಾಜ್ಯ ಸರ್ಕಾರ ಮಾಡ್ತಕ್ಕಂಥ ಜಂಟಿ ಸಮೀಕ್ಷೆ ಏನಿದೆ, ಆ ಸಮೀಕ್ಷೆಗಿಂತ ಮುಂಚೆ ರೈತರಿಗೆ ಇವತ್ತು ಶೀಘ್ರದಲ್ಲಿ ಪರಿಹಾರ ಕೊಡಬೇಕು ಅಂತ ಒಂದು ಒತ್ತಾಯ ಮಾಡ್ತೀನಿ. ಇನ್ನೊಂದು ಏನಂತಂದ್ರೆ ಇವತ್ತು NDRF ನೀತಿ ಏನಿದೆಯಲ್ಲ, NDRF ನೀತಿ ಸರಿಯಾಗಿಲ್ಲ. ಆ NDRF ನೀತಿಯನ್ನು ಮಾರ್ಪಡಿಸಿ ರೈತರಿಗೆ ಹೆಚ್ಚಿನ ಪರಿಹಾರ ಕೊಡಲಿಕ್ಕೆ ಕೇಂದ್ರ ಸರ್ಕಾರ ಮುಂದೆ ಬರಬೇಕಂತ ಒತ್ತಾಯ ಮಾಡ್ತೀನಿ. ಯಾಕಂತಂದ್ರೆ ಇವತ್ತು ದೇಶದಲ್ಲಿ BJP ಸರ್ಕಾರ ಇದೆ. ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇನಂತಂದ್ರೆ ನಾವು ರೈತರ ಪರವಾಗಿ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. ಇಟ್ಟೆಲ್ಲ ಹಾನಿಯಾಗಿದೆ, ಇಟ್ಟೆಲ್ಲ ಕೊಚ್ಕೊಂಡು ಹೋಗಿದೆ, ರೈತರ ಬದುಕು ನೀರಿನಲ್ಲಿ ನಿಂತಿದೆ. ಆದ್ರೆ ಯಾವ ಪ್ರಧಾನಿಗಳು ಇವತ್ತು ರೈತರ ಬಗ್ಗೆ ಮಾತಾಡ್ತಾ ಇಲ್ಲ, ಯಾವ BJP MPಗಳು ರೈತರ ಬಗ್ಗೆ ಮಾತಾಡ್ತಾ ಇಲ್ಲ, ಇವತ್ತು JDS MPಗಳು ರೈತರ ಬಗ್ಗೆ ಮಾತಾಡ್ತಾ ಇಲ್ಲ. ಕೇವಲ ಸಮೀಕ್ಷೆ ಹೆಸರಲ್ಲಿ ಬಂದು ರೈತರ ಮಧ್ಯೆ ನಿಂತ್ಕೊಂಡು ಡ್ರಾಮಾ ಮಾಡ್ತಕ್ಕಂಥದ್ದು BJP ಮುಖಂಡರು ಬಿಡಬೇಕು. ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರಿ ಇವತ್ತು ಪ್ರಧಾನಮಂತ್ರಿಗಳ ಮನೆ ಧರಣಿ ಕೂತ್ಕೊಂಡು ಕರ್ನಾಟಕದ ರೈತರಿಗೆ, ಗುಲ್ಬರ್ಗ ರೈತರಿಗೆ ಪರಿಹಾರ ಕೊಡಿಸಿದ್ರೆ ಇದು ನಿಜವಾದಂತ ಭಾರತೀಯ ಜನತಾ ಪಾರ್ಟಿ ಅಂತ ನಾನು ಹೇಳ್ತೀನಿ. ಇಲ್ಲ ಅಂದ್ರೆ ನಿಮ್ಗೆ ಬೋಗಸ್ ಪಾರ್ಟಿ ಅಂತ ಹೇಳ್ಬೇಕಾಗ್ತದೆ ಅಂತೇಳಿ ಒತ್ತಾಯವನ್ನು ಮಾಡ್ತೀನಿ. ಇವತ್ತು ಸಿದ್ದರಾಮಯ್ಯನವರು ಸಹಿತ ನಾವು ಹೇಳೋದೇನಂದ್ರೆ ನೀವು ಜಂಟಿ ಸಮೀಕ್ಷೆ ಬಿಡಿ, ರೈತರಿಗೆ ಪರಿಹಾರ ಕೊಡಿ ಅಂತೇಳಿ ಒತ್ತಾಯವನ್ನು ಮಾಡಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ತಮ್ಮ ಹೆಸರು ಸರ್?
ಶೌಕತ್ ಅಲಿ ಆಲೂರು.
Yes sir.
Sir, ಇವತ್ತು ಕರ್ನಾಟಕ ರಾಜ್ಯ ರೈತ ಕಾರ್ಮಿಕ ಸಂಘಟನೆ ವತಿಯಿಂದ ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾವು ಪ್ರತಿಭಟನೆಯನ್ನು ಮಾಡಿ ಕೇಂದ್ರ ಸರ್ಕಾರದ ಮಲ್ತಾಯಿ ಧೋರಣೆಯನ್ನು ಖಂಡಿಸಿ ನಾವು ಪ್ರತಿಭಟನೆಯನ್ನು ಮಾಡಿದ್ದೇವೆ. ಇವತ್ತು ಕಲಬುರಗಿ ಜಿಲ್ಲೆ ಈಗಾಗಲೇ ಸರ್ಕಾರ ಸರ್ವೆ ನಡೆಸಿದೆ. ಎಲ್ಲ ತಾಲೂಕುಗಳಲ್ಲಿ 99% ಬೆಳೆ ಹಾನಿಯಾಗಿದೆ ಅಂತೇಳಿ ರಿಪೋರ್ಟ್ ಈಗಾಗಲೇ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ವರದಿ ಹೋಗಿದೆ. 99% ಅಂದರೆ ಮೂಲತಃ ನಾವು ಒಂದು ವರ್ಷ ಬೆಳೆಯನ್ನ ಪೂರ್ತಿ ಕಳ್ಕೊಂಡಿವಿ ಅಂತ ಅರ್ಥ.
ಆದರೂ ಕೂಡ ಇವತ್ತು ಕೇಂದ್ರ ಸರ್ಕಾರ NDRF ಲಿಂದ ಆಗಲಿ ಅಥವಾ ವಿಶೇಷ ಪ್ಯಾಕೇಜ್ ಆಗಲಿ ಯಾವುದು ಕೂಡ ಕೊಡದೇ ಇರೋ ಕಾರಣಕ್ಕಾಗಿ ನಾವು ಕೇಂದ್ರ ಸರ್ಕಾರದ ನೀತಿಯನ್ನ ನಾವು ಮಲ್ತಾಯಿ ಧೋರಣೆಯನ್ನು ಖಂಡಿಸ್ತಾ ಇದ್ದೀವಿ. ಜೊತೆಗೆ ಇವತ್ತು ಸರ್ಕಾರ ಏನು ಕೇಂದ್ರ ಸರ್ಕಾರ ಇದೆ, NDRF ಲಿಂದ 25 ಹೆಕ್ಟರ್ ಸಾವಿರಗೆ ಹೆಕ್ಟರ್ಗೆ 8,500 ಅಂತ ಹೇಳ್ತಾರೆ, ಅದನ್ನ ಧೋರಣೆಗೆ ವಾಪಸ್ ಹಾಕಬೇಕು. ಒಂದು ಎಕರೆಗೆ 17,000 ರೂಪಾಯಿ ಪರಿಹಾರ ಕೊಡಬೇಕು ಮತ್ತು ಕಲಬುರಗಿ ಜಿಲ್ಲೆ ಹಸಿ ಬರಗಾಲ ಅಂತ ಘೋಷಣೆ ಮಾಡಬೇಕು. ಯಾಕಂದ್ರೆ 99% ನೀವು ಪೂರ್ತಿ ಹಸಿ ಹಿಡಿದು ಹೋಗ್ಯದ ಅಂತಂದ್ರೆ ಬೆಳೆ ಉತ್ಪಾದನೆ ಆಗಲ್ಲ. ಹಾಗಾಗಿ ರೈತರು ಜನಸಾಮಾನ್ಯರು ಸಹ ಸಂಕಷ್ಟದಲ್ಲಿ, ಬೆಲೆ ಏರಿಕೆ ಸಂಕಷ್ಟದಲ್ಲಿ ಬಳತಕ್ಕಂಥ ಸ್ಥಿತಿ ಬರುತ್ತೆ. ಹಾಗಾಗಿ 650 ಕೋಟಿ ರೂಪಾಯಿ ಹಸಿ ಬರಗಾಲ ಘೋಷಣೆ ಮಾಡಿ 650 ಕೋಟಿ ರೂಪಾಯಿ ವಿಶೇಷ ಪ್ಯಾಕೇಜ್ ಕೊಡ್ಬೇಕಂತೇಳಿ ನಾವು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿವಿ. ಅದರ ಜೊತೆಗೆ ಏನು ಇವತ್ತು ಕೇಂದ್ರದ ಮಂತ್ರಿಗಳು, ರಾಜ್ಯದ BJP ನಾಯಕರು ಬಂದು ಹೋಗಿದಾರ, ಅವರು ದಯವಿಟ್ಟು ತಮ್ಮ ಮೋದಿಯವರ ಹತ್ರ, ತಮ್ಮ ಕೇಂದ್ರ ಸರ್ಕಾರದ ಹತ್ರ, NDRF ಹತ್ರ ಅವರೇ ಪರಿಹಾರ ಕೊಡ್ತಕ್ಕಂಥ, ರಾಜ್ಯ ಸರ್ಕಾರ ಕೊಡೋಕ್ಕಿಂತ ಮುಖ್ಯವಾಗಿ ಅವ್ರು ಪರಿಹಾರ ಕೊಡಬೇಕು. ಅವರೇ ಅವ್ರು ಕೊಡೋ NDRF ಅವ್ರ ಕೈಲಿರೋ ಕಾರಣಕ್ಕಾಗಿ ಅವರು ಅಲ್ಲಿ ಮಾತಾಡಿ ಹೆಚ್ಚಿನ ಪರಿಹಾರ ಕೊಡುವಂತ ರೀತಿಯಲ್ಲಿ ಮಾತಾಡಬೇಕು, ಧ್ವನಿ ಎತ್ತಬೇಕು, ಇಲ್ಲದೆ ಹೋದರೆ ರಾಜೀನಾಮೆ ಕೊಡ್ಬೇಕಂತ ಆಗ್ರಹಿಸಿ ಇವತ್ತು ನಾವು ಮನವಿ ಪತ್ರ ಕೊಟ್ಟಿವಿ ಸರ್. ಧನ್ಯವಾದಗಳು. ಸೊ ನಾವು ಕರ್ನಾಟಕ ರಾಜ್ಯ ರೈತ ಕಾರ್ಮಿಕ ಸಂಘಟನೆ ವತಿಯಿಂದ ಪ್ರತಿಭಟನೆ ಬಂದಂತ ಎಲ್ಲ ರೈತರಿಗೂ ಕೂಡ ಧನ್ಯವಾದ ಹೇಳ್ತೀವಿ. ಯಾಕಂದ್ರೆ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳ ಜನ ಒಬ್ಬರು ಇಬ್ಬರು ಒಬ್ಬರು ಸೇರಿ ಒಂದು 200 ಜನ ಇವತ್ತು ನಾವು ಸೇರಿ ಪ್ರತಿಭಟನೆ ಮಾಡಿದ್ವಿ. ಇದು ಸಾಂಕೇತಿಕ ಪ್ರತಿಭಟನೆಗೆ ತಾವೆಲ್ಲರೂ ಕೂಡ ಭಾಗವಹಿಸಿ ಧನ್ಯವಾದ ಹೇಳ್ತೀವಿ. ಜೊತೆಗೆ ನಾವು ಮುಂದಿನ ದಿನಗಳಲ್ಲಿ ಎಲ್ಲ ಜಿಲ್ಲಾ ಕೇಂದ್ರದ ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆ ಮಾಡ್ಲಿಕ್ಕೆ ಯೋಜನೆ ರೂಪಿಸೋದಕ್ಕೆ ಎಲ್ಲರೂ ಕೂಡ ತಮ್ಮ ರೈತರು ಸಹಕಾರ ನೀಡಬೇಕು, ಬೆಂಬಲ ನೀಡಬೇಕಂತೇಳಿ. ಮತ್ತು ಇದರ ಜೊತೆಗೆ ವಿಶೇಷವಾಗಿ ವಕೀಲರ ಸಂಘದವರು ಇವತ್ತು ಅವ್ರು ನೇರವಾಗಿ ಬಂದು ರೈತರ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಅವ್ರ ಸಂಘಟನೆ ಎಲ್ಲ ಪದಾಧಿಕಾರಿಗಳೇ ಮತ್ತು ಎಲ್ಲ ವಕೀಲರು, ಕಲಬುರಗಿ ಜಿಲ್ಲೆ ಎಲ್ಲ ವಕೀಲರು ಕೂಡ ಧನ್ಯವಾದ ಹೇಳ್ತೀವಿ.